ಶಿರೂರ್ ಗುಡ್ಡ ದುರಂತದ ಕಾರ್ಯಾಚರಣೆಗೆ ಬರಲಿದೆ ವಿಶೇಷ ಬೋಟ್ ಆಕಾರದ ಯಂತ್ರ. ಶಿರೂರು ಅಂಚಿನ ಗಂಗಾವಳಿ ನದಿ ಆಳದಲ್ಲಿರುವ ಮಣ್ಣು ಹಾಗೂ ಕಲ್ಲುಗಳನ್ನು ಹೊರತೆಗೆಯಲು ಕೇರಳದಿಂದ ವಿಶೇಷ ಯಂತ್ರ ಬರಲಿದೆ. ಆ ಯಂತ್ರವನ್ನು ವಿನ್ಯಾಸ ಮಾಡಿದ ಮಿಥಿನ್ ಎಂಬಾತರು ಶಿರೂರಿಗೆ ಆಗಮಿಸಿ ಸ್ಥಳ ಪರಿಶೀಲನೆ ನಡೆಸಿದ್ದು, ತಮ್ಮ ಯಂತ್ರದಿಂದ ನದಿ ಆಳದ ಮಣ್ಣನ್ನು ತೆಗೆಯಲು ಸಾಧ್ಯ ಎಂದು ಹೇಳಿದ್ದಾರೆ. ಆ ಯಂತ್ರ ಬೋಟ್ ಆಕಾರದಲ್ಲಿದ್ದು ನೋಡಲು ಚಿಕ್ಕದು, ಆದರೆ ಅದರ ಕೆಲಸ ಅತಿ ದೊಡ್ಡದು ಎಂದು ಶಾಸಕ ಸತೀಶ್ ಸೈಲ್ ಹೇಳಿದರು. ನದಿ ಆಳದಲ್ಲಿ ಗಟ್ಟಿಯಾದ ಮಣ್ಣನ್ನು ಆ ಯಂತ್ರ ಸಡಿಲು ಮಾಡಲಿದೆ. ಅಡ್ಡಕ್ಕೆ ಸಿಲುಕಿರುವ ಆಲದ ಮರ ನೇರವಾಗಿಸಿ ವೈರ್ ಬಳಸಿ ತೆಗೆಯುವ ಪ್ರಯತ್ನ ನಡೆಯುತ್ತದೆ ಎಂದು ಸತೀಶ್ ಸೈಲ್ ತಿಳಿಸಿದರು. ಕಲ್ಲು ಮಿಶ್ರಿತ ಮಣ್ಣು ತೆಗೆಯಲು ಸಬ್ಮರ್ಸಿಬಲ್ ಪಂಪ್ ಬಳಸಲಾಗುತ್ತದೆ ಎಂದರು.
ಆ್ಯಂಡ್ ನಾವೇನು ಮೊನ್ನೆ ಫೈಂಡ್ ಔಟ್ ಮಾಡಿದ್ವಿ, ಒಂದು ಐಡಿಯಾವನ್ನು ತೆಗೆದಿದ್ದೆ. ಅದರೊಳಗೆ ನನಗೊಂದು ಬೋಟ್ ಸಿಕ್ತಿತ್ತು. ಬಟ್ ನಾ ತ್ರಿಚೂರ್ ಅಂದರೆ Thrissur and Trichur two different place ಇದೆ. ತಿರುಚಿ ತಿರುಚಿ ಇದನ್ನು ತಮಿಳ್ನಾಡು. ನಾ ತಿಳ್ಕೊಂಡೆ ತಮಿಳ್ನಾಡು ಅಂತ ತಿಳ್ಕೊಂಡೆ. ಆಮೇಲೆ ಇದು ತ್ರಿಚೂರ್ ಅಂತ ಗೊತ್ತಾಯಿತು, ಇದು ಕೇರಳ ಓನ್ಲಿ, ಕೇರಳದ ಒಂದು ಭಾಗ ಡಿಸ್ಟ್ರಿಕ್ಟ್. ಅಲ್ಲಿಂದ ಏನು ನಾವು ಬೋಟ್ ನೋಡಿದ್ವಿ, ಆ ಬೋಟಿನ ಇವತ್ತು ಅಸಿಸ್ಟೆಂಟ್ ಮತ್ತು ಇವರು ಆ ಬೋಟನ್ನು ಡಿಸೈನ್ ಮಾಡಿದವರೇ ಇವರು. What is your good name?
Nitin.
Nitin ಅಂತ ಹೇಳ್ಕೊಂಡು. ನಮ್ಗೆ ಗೊತ್ತಿಲ್ಲದೆ ಇವತ್ತು ನಾವು ಇವ್ರ ಹತ್ರ ಹೇಳ್ತಾ ಇದ್ವಿ, ಯಾರ ಹತ್ರ, ನಮ್ಮ ಡೈ ಅಸಿಸ್ಟೆಂಟ್ ಡೈರೆಕ್ಟರ್ ಹತ್ರ. ನಾನು ಇವರಿಗೆ ಯಾರಿಗೆ ನಮ್ಮ ಉಡುಪಿಯಿಂದ ಈಶ್ವರಿಗೂ ಕರೆಸ್ತೇನೆ, ಮಲ್ಪೆ ಈಶ್ವರಿಗೂ ಕರೆಸ್ತೇನೆ ಅಂತ. ಇಲ್ಲಿ ಬಂದರೆ ಪಾಪ ಅವರಾಗಿ ಖುದ್ದು ಇವತ್ತು ನೀರಿನ ಪೊಸಿಷನ್ ನೋಡಲಿಕ್ಕೆ ಅವರು ಬಂದಿದ್ದು ನಮಗೆ ಭಾಳ ಸಂತೋಷ. ಈಗ ನಾವು ಏನು ಮಾಡ್ಬೇಕಂತಿದ್ದೇವೆ ಅಂತ ಹೇಳಿದ್ರೆ, ಆ ಮಷೀನ್ ಬಂದರೆ ಅದಕ್ಕೆ ನಮಗೆ ಡೈರೆಕ್ಟ್ ನೀರಲ್ಲಿ ತೊಗೊಂಡು ಹೋಗಲಿಕ್ಕೆ ಪಾಂಟೂನ್ ವ್ಯವಸ್ಥೆ ಏನು ಬೇಡ. ಅದರೊಳಗೆ ಸಣ್ಣ ಪಾಂಟೂನ್ ಇದೆ ಮತ್ತು ಸಣ್ಣ ಮಷೀನ್ ಇದೆ. ಆ ಸಣ್ಣ ಮಷೀನ್ ಅಂತ ನಾವು ನೋಡಬಹುದು, ಹೇಳ್ಬೋದು, ಆದರೆ ಕೆಲಸ ದೊಡ್ಡದು ಮಾಡ್ತದೆ ಅದು. ಅಂದರೆ ಆ ನೀರಲ್ಲಿ ಹೋಗಿ ಅಲ್ಲಿ ಏನು ಸಂಗ್ರಹಣೆ ಆದಂಥ ಮಣ್ಣೇನು ಉಂಟಲ್ಲ, ಅದು ಹದಿನೈದು ಫೂಟ್ ತನಕ ನಾವು ಕೆರೆದು ಕೆರೆದು ಏನು ನೀರು ಗಟ್ಟಿಯಾಗಿದೆ ಒಂದು ಕಡೆಗೆ ಈಗ ಮಣ್ಣು, ಅದನ್ನು ಒಡೆದು ಕೊಡುವಂಥದ್ದು. ಮತ್ತು ಆಲದ ಮರ ಸ್ವಲ್ಪ ಆಚೆ ಈಚೆ ಮಾಡಿ ಅದಕ್ಕೂ ಅಡ್ಡ ಡೈರೆಕ್ಷನ್ ಇದ್ದದನ್ನು ಸ್ಟ್ರೇಟ್ ಡೈರೆಕ್ಷನ್ ಮಾಡಿದರೆ ಅದನ್ನು ಎಳಿಲಿಕ್ಕೆ ಏನಾದರೂ ವಯರ್ ರೋಪ್ ಏರ್ ರೋಪ್ ಹಾಕಲಿಕ್ಕೆ ಇವರು ಟ್ರೈ ಮಾಡ್ತಾರೆ.
ಮಾಡ್ಬೋದು ಖಂಡಿತವಾಗಿ ಮುಳುಗಿನ.
ಅದಕ್ಕೆ ನಮ್ಮದು ಹಾಯ್ ಭೂಮಿ ಇಲ್ಲೇ ಉಂಟು ಇನ್ನೂ ತನಕ. ಸಿಕ್ಸ್ಟಿ ಫೀಟ್ ಭೂಮಿಂದು ನಾವು ಪಾಪ ಒಂದು I T D C ಅಂತ ಕಂಪನಿಯಿಂದ ತಂದಿದ್ದೇನೆ. ಅವರು ಇವತ್ತಿನ ತನಕ ಇಲ್ಲೇ ಇಟ್ಟು ಹೋಗಿದ್ದಾರೆ. ಯಾವಾಗ ಬೇಕಾದರೆ ಯೂಸ್ ಮಾಡಿ, ನೀವು ಬೇಡ ಅಂದಮೇಲೆ ನನಗೆ ಕೊಡಿ ಅಂತ ಹೇಳಿದ್ದಾರೆ. ಆಯಿತಾ? ಮತ್ತು ಮತ್ತೊಂದು ನಾನು ಸಿ ಪ್ಲ್ಯಾನ್ನಲ್ಲಿ ಅವರಿಗೆ ಇವತ್ತೊಂದು ಆ್ಯಡ್ ಮಾಡಿದ್ದೀನಿ. ಅಲ್ಲಿ ಡ್ರೆಜ್ಜಿಂಗ್ನಲ್ಲಿ ಒಂದು ಬೇರೆ ಒಂದು ಪಾರ್ಟ್ ಇರ್ತದೆ ನೀರಲ್ಲಿ. ಅದು ಏನಂತ ಹೇಳಿದ್ರೆ, ಅದು submersible pump twenty five H ಪಿಯಿಂದ eighty H P ತನಕ ಇರ್ತದೆ. ಆ ಏಯ್ಟಿ ಎಚ್ ಪಿ ಪಂಪ್ ಅಲ್ಲಿ ಇದೆ. ಅದನ್ನು ನಾವು ನೀರು ಒಳಗೆ ಹಾಕಿದರೆ ಆ ನೀರಿನಲ್ಲಿ ಇರುವಂಥ ಕಲ್ಲು ಮಿಶ್ರಿತ ಸಣ್ಣ ಸೈಜ್ ಮಣ್ಣು, ಕ್ಲೇ ಅಂದರೆ ಏನು, ನಾವು ಕಾಲು ಹಾಕಿದರೆ ಇವತ್ತು ಪಾಪ ಇವ್ರು ಹೇಳ್ತಿದ್ರು, ಕಾಲು ಹಾಕಿದರೆ ಕಡಿಮೆ ಅಂದರೆ ಒಂದು ಕಾಲೇ ಒಳಗೆ ಹೋಗ್ತದೆ ಅಂತ ಹೇಳ್ಕೊ ಮಣ್ಣೊಳಗೆ. ಅದನ್ನು ಸಹ ಏನು ಫೋರ್ಸಿಬಲಿ ನೀರ ನೀರಿನ ಒಟ್ಟಿಗೆ ತಂದು ಅದು ಸ್ಪ್ರೆಡ್ ಮಾಡ್ತದೆ. ಹಾಗೆ ಮಾಡಿ ಅದನ್ನು ಕ್ಲಿಯರ್ ಮಾಡಿಕೊಟ್ರೆ ಅಮಾವಾಸ್ಯೆ ದಿವಸ ನಾಲ್ಕು ಮತ್ತು ಐದನೇ ತಾರೀಕಿಗೆ ಭಾಳಷ್ಟು ನೀರು ಕಡಿಮೆ ಲೆವೆಲ್ ಬರ್ತದೆ. ಆವಾಗ ನಮ್ಮ ಈಶ್ವರ್ ತಂಡದವರು ಒಂದು ಮೂರ್ನಾಲ್ಕು ಜನ ಅವ್ರದ್ದೇ ತಂಡದವರು ಬಂದು ಅವರಿಗೆ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫಿಂದ ಬೇಕಾದ ಸೌಲಭ್ಯವನ್ನು ಕೊಟ್ಟು, ಮತ್ತು ಇವರಿಗೂ ಸಹ ಬೋಟನ್ನು ಟೈಟಾಗಿ ಏನಾದರೂ ಹಿಡಿಬೇಕಾದ್ರೆ ಅದಕ್ಕೆ ಏನು ಎಂಕರ್ ತರಬೇಕು ಅಥವಾ ಸಣ್ಣ ಫಂಟು.
ಕಾರವಾರದಿಂದ ಮೈಸೂರಿಗೆ ಬಿಜೆಪಿ ಪಾದಯಾತ್ರೆ. ಕಾಂಗ್ರೆಸ್ ಸರ್ಕಾರದ ಹಗರಣಗಳ ತನಿಖೆಗೆ ಆಗ್ರಹಿಸಿ ಬಿಜೆಪಿ ಬೆಂಗಳೂರಿಗೆ ಪಾದಯಾತ್ರೆ ಆಯೋಜಿಸಿದೆ. ಆಗಸ್ಟ್ ನಾಲ್ಕರಂದು ಮೈಸೂರಿನಲ್ಲಿ ಪ್ರತಿಭಟಿಸಲು ಸಿದ್ಧತೆ ನಡೆದಿದ್ದು, ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಕಾರವಾರದ ಜನರು ಇದರಲ್ಲಿ ಭಾಗವಹಿಸಬೇಕು ಎಂದು ಕರೆ ನೀಡಿದ್ದಾರೆ. ದಲಿತರಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ಕಾಂಗ್ರೆಸ್ ಸರ್ಕಾರ ದೋಚಿದೆ. ಮೂಡಾ ಹಗರಣ, ವಾಲ್ಮೀಕಿ ಹಗರಣದ ಪರಿಣಾಮ ಭಾಗ್ಯ ಯೋಜನೆಗಳು ನಿಂತಿವೆ ಎಂದು ದೂರಿದರು. ಆಗಸ್ಟ್ ನಾಲ್ಕರಲ್ಲಿ ಜಿಲ್ಲೆಯ ಪ್ರತಿ ಮಂಡಳದಿಂದ ವಾಹನ ಸಂಚಾರದ ವೇಗ ನಿಯಂತ್ರಿಸಲು ರಾಡರ್ ಗನ್ ಕಾರ್ಯಾಚರಣೆ. ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವತಿಯಿಂದ ಕಾರವಾರ ನಗರದಲ್ಲಿ ಅತಿವೇಗ ಮತ್ತು ನಿರ್ಲಕ್ಷ್ಯತನದಿಂದ ವಾಹನ ಚಲಾಯಿಸುವ ಸವಾರರನ್ನು ನಿಯಂತ್ರಿಸಲು ರಾಡರ್ ಗನ್ ಕಾರ್ಯಾಚರಣೆ ನಡೆಸಿ ಪ್ರಕರಣ ದಾಖಲಿಸಲಾಯಿತು.
ಕಿರಾಣಿ ಅಂಗಡಿಯಲ್ಲಿ ಮದ್ಯ ಮಾರಾಟ, ಪೊಲೀಸರ ದಾಳಿ, ಇನ್ಮುಂದೆ ಇಲ್ಲಿ ಸಾರಾಯಿ ಸಿಗಲ್ಲ. ಕಾರವಾರ ಕೋಡಿ ಭಾಗದ ಅರಣ್ಯ ವಸತಿ ಗೃಹದ ಬಳಿ ಇದ್ದ ಅಕ್ರಮ ಸಾರಾಯಿ ಅಡ್ಡೆಯ ಮೇಲೆ ಪೊಲೀಸರು ದಾಳಿ ನಡೆಸಿದ್ದಾರೆ. ಅಲ್ಲಿರುವ ಎಲ್ಲಾ ಮದ್ಯದ ಬಾಟಲಿಗಳನ್ನು ವಶಕ್ಕೆ ಪಡೆದಿದ್ದು, ಇನ್ಮುಂದೆ ಅಲ್ಲಿ ಸಾರಾಯಿ ಸಿಗಲ್ಲ. ಅಳವೆವಾಡದ ಕೋಡಿಭಾಗದ ಸೇತುವೆ ತಳಭಾಗ ವಿನಾಯಕ್ ಪಡ್ನೇಕರ್ ಎಂಬಾತ ಅನೇಕ ವರ್ಷಗಳಿಂದ ಕಿರಾಣಿ ಅಂಗಡಿ ನಡೆಸುತ್ತಿದ್ದ. ಗೋವಾದ ಅಕ್ರಮ ಸರಾಯಿಯನ್ನು ಅಲ್ಲಿ ಮಾರಾಟ ಮಾಡುತ್ತಿದ್ದ. ಜುಲೈ ಮೂವತ್ತರಂದು ಮಧ್ಯಾಹ್ನ ಪಿಎಸ್ಐ ರವೀಂದ್ರ ಬಿರಾದರ್ ಆ ಅಂಗಡಿ ಮೇಲೆ ದಾಳಿ ನಡೆಸಿದ್ದು, ಅಲ್ಲಿದ್ದ ಹದಿನೈದು ಸಾವಿರದ ಐದುನೂರ ಅರವತ್ತು ರೂಪಾಯಿ ಮೌಲ್ಯದ ಗೋವಾ ಸರಾಯಿ ಬಾಟಲಿಗಳನ್ನು ವಶಕ್ಕೆ ಪಡೆದಿದ್ದಾರೆ. ಆಕರ್ಷಕ ಗಾಜು ಹಾಗೂ ಪ್ಲಾಸ್ಟಿಕ್ ಸೇರಿ ಒಟ್ಟು ಎಪ್ಪತ್ತಾರು ಮದ್ಯದ ಬಾಟಲಿಗಳು ಕಿರಾಣಿ ಅಂಗಡಿಯಲ್ಲಿ ದೊರೆತಿದೆ. ಮುಂಡಗೋಡ್ನಲ್ಲಿ ರಷ್ಯಾದ ಬಾಲಸನ್ಯಾಸಿ ಸಾವು. ಬೌದ್ಧ ಧರ್ಮ ಅಧ್ಯಯನಕ್ಕಾಗಿ ರಷ್ಯಾದಿಂದ ಬಂದಿದ್ದ ಹದಿನಾರು ವರ್ಷದ ಬೋಯಾನ್ ಬಲ್ಟಿ ಎಂಬ ಸನ್ಯಾಸಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಮೂರು ವರ್ಷದ ಹಿಂದೆ ಭಾರತಕ್ಕೆ ಬಂದಿದ್ದ ಬೋಯಾನ್ ಬಲ್ಟಿ ಮುಂಡಗೋಡದ ಡ್ರೈಫುಂಗ್ ಮುನಿಸ್ಟಿಸ್ಗೆ ಸೇರಿದ ವಸತಿ ನಿಲಯದಲ್ಲಿದ್ದರು. ಸೋಮವಾರ ಮಲಗಿದ್ದ ಸ್ಥಳದಲ್ಲಿಯೇ ಹೃದಯಾಘಾತವಾಗಿ ಸಾವನ್ನಪ್ಪಿದ್ದಾರೆ.